ನೋಡ್ರಿ ಫ್ರೆಂಡ್ಸ, ನಮ್ಮ ಮನೆಯವರು ಬುಕ್ ಮಾಡಿ ತರ್ಸ್ಯಾರ ನೋಡ್ರಿ. ಇವೇನು ಪ್ಯಾಕಿಂಗ್ ಕವರ ನೋಡ್ಬೋದ್ರಿ, ಎಷ್ಟು ಅವಂತ. ಇಷ್ಟು ಅವ ನೋಡ್ರಿ, 50 ಪೀಸ್ ಅವ್ರಿ ಇದ್ರಾಗ ನೋಡ್ಬೋದ್ರಿ. 50 ಪೀಸು ಆನ್ಲೈನ್ ಸೇಲ್ ಮಾಡೋಕೆ ತರಿಸಿದೇವ್ರಿ.
ಹಾಯ್ ಫ್ರೆಂಡ್ಸ, ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ನೀವೆಲ್ಲ ಆರಾಮಿದ್ರಂತ ಅಂದ್ಕೊಂಡು ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡತ್ತೀನಿ ರೀ. ಟೈಮ್ ಬಂದು 6:30 ಆಗ್ಯದ ನೋಡ್ರಿ. ದೇವ್ರ ಮುಂದೆ ದೀಪ ಹಚ್ಚಿ ಒಂದು ಸ್ವಲ್ಪ ಕುಂತಿದ್ರಿ. ನಮ್ಮ ಮನೆಯವ್ರು ಇವತ್ತು ಮನೆಗೆ ಇದ್ದಿರು. ಒಂದು ಸ್ವಲ್ಪ ಕುಂತು ಚಹಾ ಕುಡ್ದು ದೇವ್ರ ಮುಂದೆ ದೀಪ ಹಚ್ಚಿ ಇವಾಗ ವ್ಲಾಗ್ ಮಾಡಕತ್ತೀನಿ ರೀ ಫ್ರೆಂಡ್ಸ. ಪ್ಲೀಸ್ ಫ್ರೆಂಡ್ಸ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾರೆಲ್ಲ ನನ್ನ ಚಾನಲ್ನ ಪ್ಲೀಸ್ ಹೊಸದಾಗಿ ನೋಡ್ತೀರ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ರೀ. ಮತ್ತು ನಿಮ್ಗೆ ಯಾರಿಗಾದ್ರೂ ಸೀರೆ ಯಾವುದಾದ್ರೂ ಇಷ್ಟ ಆಗಿದ್ರೆ ಸ್ಕ್ರೀನ್ಶಾಟ್ ಹಾಕ್ರಿ. ಯಾವುದೇ ಮೋಸ ಇಲ್ದಂಗೆ ನಿಮ್ಮ ಮನೆ ಬಾಗಿಲಿಗೆ ತಲುಪಿಸ್ತೀವಿ ರೀ. ಇವತ್ತು ಏನು ಹೇಳಬೇಕಪ್ಪ ಈ ವಿಡಿಯೋದಾಗ ಅಂತಂದ್ರೆ, ಸೀರೆ ಅದು ಏನು ತೋರ್ಲತ್ತಿಲ್ಲ ರೀ, ಹೇಳ್ತೀನಿ ರೀ ಬರ್ರಿ ಫ್ರೆಂಡ್ಸ. ಏನಪ್ಪ ಅಂತಂದ್ರೆ, ನಾನು ಬುಕ್ ಮಾಡಿ ಏನಿಲ್ಲ ಅಂದ್ರೆ ಒಂದು 8 ದಿನ ಆಗಿತ್ತು ರೀ. ಎದ್ರಾಗ ನಮ್ಮ ಮನೆಯವ್ರು ಬುಕ್ ಮಾಡ್ಯಾರಿ, ಎದ್ರಾಗ ಬುಕ್ ಮಾಡ್ಯಾರ ಅಂತ ಗೊತ್ತಿಲ್ಲ, ಮೀಶೋನ ಫ್ಲಿಪ್ಕಾರ್ಟ್ ಅಂತ ಗೊತ್ತಿಲ್ಲ. ಇವತ್ತು ಬಂತು ನೋಡ್ರಿ ಫ್ರೆಂಡ್ಸ. ಅದೇನಪ್ಪ ಅಂತಂದ್ರೆ ನೋಡ್ಬೋದು, ಪ್ಯಾಕಿಂಗ್ ಕವರ್ಸ್ ರೀ. ಪ್ಯಾಕಿಂಗ್ ಕವರ್ಸ್ ಆನ್ಲೈನ್ ಬಿಸ್ನೆಸ್ ಮಾಡತ್ತೀನಿ ರೀ, ಹಾಗಾಗಿ ಪ್ಯಾಕಿಂಗ್ ಕವರ ತರ್ತೀನಿ ನೋಡ್ರಿ. ಇದ್ರಾಗ ಎಷ್ಟು ಬಂದಾವ ಅಂತಂದ್ರೆ, ಇದ್ರಾಗ 50 ಪೀಸ್ ಬಂದಾವ್ರಿ ಫ್ರೆಂಡ್ಸ. 50 ಪೀಸ್ ಇದ್ದೀವು ಆರ್ಡ್ರ್ ಮಾಡ್ಯಾರಿ. 100 ಪೀಸು ಅದು ನೋಡಿ ನೋಡಿರ್ತಾವ್ರಿ. ನಮ್ಮ ಮನೆಯವರು 50 ಪೀಸಿಂದ ಆರ್ಡ್ರ್ ಮಾಡ್ಯಾರ್ರಿ. 50 ಪೀಸು ಬಂದಾವ ನೋಡ್ರಿ, ನೋಡ್ಬೋದು. ಆನ್ಲೈನ್ ಬೇಗ ಬೇಗ ಯಾರಿಗೆಲ್ಲ ಸೀರೆ ಇಷ್ಟ ಆಗ್ತಾವ ಬುಕ್ ಮಾಡ್ಕೊರಿ ಫ್ರೆಂಡ್ಸ. ಆದಷ್ಟು ನಮ್ಮಂಥ ಗರೀಬ್ರಿಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ರೀ. ಎಲ್ಲರೂ ಮಾರೋದು ಒಂದೇ ಸೀರೆ, ಎಲ್ಲರೂ ಮಾರೋದು ಒಂದೇ ಕ್ವಾಲಿಟಿ. ಹಾಗಾಗಿ ದೊಡ್ಡವರೇ ದೊಡ್ಡ ಯೂಟ್ಯೂಬರ್ಸೇ ಆಗಬೇಕು, ದೊಡ್ಡ ಇದನ್ನೇ ಆಗಬೇಕು, ಸೋಷಿಯಲ್ ಮೀಡಿಯಾದವರೇ ಆಗ್ಬೇಕಂತ ಏನಿಲ್ಲ. ನಮ್ಮಂಥ ಸಣ್ಣ ಸಣ್ಣವ್ರಿಗೂ ಬೆಳೆಸಿ ಅಂತ ಕೇಳ್ಕೊತೀನಿ ರೀ. ಇದು ನೋಡ್ರಿ, ಇದು ಇಂಚ್ ಬಂದು ಎಷ್ಟು ಇಂಚ್ ಅಂತಂದ್ರೆ 12 ಇಂಚು, 16. ಈ ಕಡೆ ಇದು 12 ಅದ್ರಿ, ಇದು ಈ ಕಡೆ 16 ಅದ್ರಿ, ಈ ಕಡೆ 12 ಅದ್ರಿ. 12 ಇಂಚು 16 ಇಂಚು ಉದ್ದದಲ್ಲಿ ತರ್ಸ್ಯಾರ ನೋಡ್ರಿ ನಮ್ಮ ಮನೆಯವರು. ಮತ್ತು ಇಲ್ಲಿ ನೋಡ್ಬೋದ್ರಿ, ಎಲ್ಲ ನೋಡಿರ್ತೀರಿ. ಇದರಲ್ಲಿ ಅಡ್ರೆಸ್ ಹಾಕಕ್ಕ, ಮತ್ತು ಇದರಲ್ಲಿ ಸೀರೆ ಹಾಕಕ್ಕೆ ನೋಡ್ರಿ, ಸೀರೆ ಹಾಕ್ಲಕ್ರಿ. ನಂಗಂತೂ ಭಾಳ ಖುಷಿ ಐತ್ರಿ. ಏನೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಥರ ನಮ್ಗೆ ಯೂಟ್ಯೂಬ್ ಫ್ರೆಂಡ್ಸ್ ಥರ ಸಪೋರ್ಟ್ ಮಾಡ್ತಾರ ಅಂತ ಒಂದು ಏನೋ ಕೈಯಲ್ಲಿ ಹಿಡ್ಕೊಂಡು ನಿಮ್ಮ ಮೇಲೆ ಒಂದು ನಂಬಿಕೆ ಇಟ್ಕೊಂಡು ನಾನು ಮಾಡಕತ್ತೀನಿ ನೋಡ್ರಿ. ಈ ಒಂದು ದೊಡ್ಡ ಬಿಸ್ನೆಸ್ಗೆ ಕೈ ಹಾಕಿನ್ರಿ. ದೊಡ್ಡ ಬಿಸ್ನೆಸ್ಸೇ ಅಂತ ಹೇಳ್ಬೋದು ರೀ. ಯಾಕಂತಂದ್ರೆ ನಾನು ಅಲ್ಲಿ ಬಾಗಿಲು ತೆಗ್ದೀನಿ ರೀ ನಾನು. ದೀಪ ಹಚ್ಚಿನಲ್ಲಿ ಈಗ ಬಾಗಿಲು ಮುಚ್ಚಿಲ್ಲ, ತೆಗ್ದೀನಿ. ಅದಕ್ಕೆ ಈಚೆ ಬರ್ತಾವೆ ಬರ್ತಾವೆ ಒಳಗಂತ ನೋಡತ್ತೀನಿ ರೀ. ಎಷ್ಟು ತರ್ಸೀನಿ ರೀ ನಾ ಸೀರೆ ಅಂತಂದ್ರೆ, ಎಲ್ಲರೂ ಫಸ್ಟಿಗೆ ಸಣ್ಣದು ಮಾಡ್ತಾರಂತ. ಆದ್ರೆ ನಾನು ಹೋಗಿದ್ಮೇಲೆ ನಾನು ಸೀರೆ ತರಿಸಿದ್ದು ಹುಬ್ಳಿಲಿ. ಸೀರೆ ತರಿಸಿದ್ದಲ್ಲ, ನಾನು ಹೋಗಿ ಕ್ವಾಲಿಟಿ ನೋಡಿಬಿಟ್ಟು ಮತ್ತು ಎಲ್ಲ ಬಟ್ಟೆ ಚಲೋ ಅದ ಇಲ್ಲ, ಕ್ವಾಲಿಟಿ ಚಲೋ ಇಲ್ಲ, ಬಟ್ಟೆ ಡಿಸೈನು, ಸೀರೆ ಯಾವ್ಯಾವ ನನಗೆ ಇಷ್ಟ ಆಗ್ತವೆ, ನಾವು ಹೆಂಗೆ ವೇರ್ ಮಾಡಿ ನಾವು ಹೆಂಗೆ ಉಟ್ಕೋತೀವಿ ಅದೇ ಥರ ಸೀರೆನ ನಾನು ತಂದೀನಿ ನೋಡಿರಿ. ಯಾವುದೇ ಥರದ ಫೇಕ್ ಇಲ್ಲ, ಯಾವುದೇ ಥರದ ಸುಸ್ತ ನಾನು ತಂದಿಲ್ಲ ರೀ ಫ್ರೆಂಡ್ಸ. ನಾವು ಯಾವ ರೀತಿ ಉಟ್ಕೋತೀವಿ ಅದೇ ಕ್ವಾಲಿಟಿಲಿ ನಾ ತಂದೀನಿ ನೋಡಿರಿ. ಎಲ್ಲಿ ತಂದಿದ್ದಂತಂದ್ರೆ ಹುಬ್ಳಿಗೆ ಹೋಗಿ ನಾನು ನಮ್ಮ ಮನೆಯವರು ಹುಬ್ಳಿಗೆ ಹೋಗಿ ತಂದಿದ್ದು. ನಂದು 6 ತಿಂಗಳ ಪೇಮೆಂಟಲ್ಲಿ ನಾನು ಸೀರೆ ತಂದೆ ನೋಡಿರಿ. 6 ತಿಂಗಳ ಪೇಮೆಂಟ್ ಅಂದ್ರೆ 6 ತಿಂಗಳ ಅರ್ಧ ಪೇಮೆಂಟ್, ಅರ್ಧ ಅರ್ಧ ನಾನು ಕೂಡಿಟ್ಕೊಂಡಿದ್ರೆ ಅರ್ಧ ಮನೆಗೆ ಖರ್ಚಿಗೆ ಕೊಟ್ಟು ಅರ್ಧ ನಾನು ಏನಾದರೂ ಒಂದು ಮಾಡಬೇಕು. ನಂಗೆ ಫಸ್ಟು ಸಾರಿ ಬಿಸ್ನೆಸ್ ಮಾಡ್ಬೇಕಂತ ಐಡಿಯಾ ಇರಲಿಲ್ಲ. ಏನಾದರೂ ಒಂದು ವರ್ಷ ಕೂಡಿಟ್ಟು ಸಾಲ ಇತ್ತು ಅದಾದರೂ ತೀರಿಸ್ಬೇಕು, ಇಲ್ಲಾಂದ್ರೆ ಏನಾರ ಗೋಲ್ಡ್ ತೊಗೋಬೇಕು. ಗೋಲ್ಡ್ ರೇಟು ಭಾಳ ಹೆಚ್ಚಲತ್ತದಲ್ಲ, ಗೋಲ್ಡ್ ಆದರೂ ತೊಗೋಬೇಕು ಅಂತ ಒಂದು 10 ಗ್ರಾಮ್ ತೊಗೋಬೇಕು ಅಂತ ನಾನು ಕೂಡಿಟ್ಟಿದ್ರಿ. ಕೂಡಿಟ್ರೆ ಅದು ಸಡನ್ನಾಗಿ ನಂಗೆ ತಲೆಗೆ ಬಂತ್ರಿ, ನಾನು ಯಾಕೆ ಮಾಡಬಾರ್ದು, ನಾನು ಆನ್ಲೈನ್ ಬಿಸ್ನೆಸ್ ಮಾಡಿದ್ರೆ ಕೈ ಹಿಡಿತದೇನೋ, ಒಂದೇ ಕೆಲಸ ನಂಬ್ಕೊಂಡು ಕುಂತ್ರೆ ಆಗಂಗಿಲ್ಲ ಅಂದ್ಬಿಟ್ಟು ನಾನು ಈ ದೊಡ್ಡ ಬಿಸ್ನೆಸ್ಗೆ ಕೈ ಹಾಕಿ ನೋಡ್ರಿ. ಇದು ನಾನು ಎಷ್ಟು ತಂದಿನಪ್ಪ ಸೀರೆ ಅಂತಂದ್ರೆ 78 ಸೀರೆ ತಂದೀನಿ ರೀ ನಾನು. 78 ಸೀರೆ ಅದರಲ್ಲಿ ಒಂದು ಸ್ವಲ್ಪ ಸೆಲ್ ಆಗ್ಯಾವ್ರಿ. ಈಗ ಇಲ್ಲಿ ನಾನು ಆನ್ಲೈನಲ್ಲಿ ಮಾಡ್ಬೇಕಂತ ತಂದಿಲ್ಲ, ಇಲ್ಲಿ ನಮ್ಮ ಕಂಪ್ನಿಲಿ ಆಜು ಬಾಜು ತೊಗೋತಾರಂತ ನಾನು ತಂದಿದ್ರಿ. ಆದ್ರೆ ನಡಿಲತ್ತವ್ರಿ ಹಳ್ಳಗ, ನಡಿಲತ್ತಲ್ಲ ಅಂತನೂ ಇಲ್ಲ, ನಡಿಲತ್ತವಂತನೂ ಹೇಳಲ್ಲ. ಯಾಕಂತಂದ್ರೆ ಅಷ್ಟೇ ನಿಧಾನವಾಗಿ ಹೋಲತ್ತವ್ರಿ. ಸಾಕು, ನಾವೇನು ಅದೇ ಕೆಲಸ ನಂಬ್ಕೊಂಡು ಒಂದು ದೊಡ್ಡ ದುಕಾನ್ ಹಾಕಿಲ್ಲ, ಏನಪ್ಪ ಬಾಡಿಗೆ ಕಟ್ಟಬೇಕು, ಸೀರೆ ಬಿಸ್ನೆಸ್ ಅಂತ ಆಲತ್ತಿಲ್ಲ ಅಂತ ಅನ್ನೋ ಹಂಗಿಲ್ಲ ರೀ. ನನ್ನ ಕೆಲಸ ನಾನು ನನ್ನ ಡ್ಯೂಟಿಗೆ ನಾ ಹೋಗ್ತೀನಿ ರೀ. ಬಂದಮೇಲೆ ಸಂಜೆ ಟೈಮ್ನಾಗ ಮತ್ತು ಬೆಳಗ್ಗೆ ಮನೇಲಿ ಇರ್ತೀನಿ, ಬಂದು ಇಷ್ಟಾದರೂ ನೋಡಿ ತಗೊಂಡು ಹೋಗ್ತಾರೆ ರೀ. ಹಾಗಾಗಿ ನಾನು ಮನೇಲೇ ಸೇಲ್ ಮಾಡ್ಬೇಕಂತ ತಂದಿದ್ರಿ. ನಂಗೆ ಆನ್ಲೈನ್ ಐಡಿಯಾನೇ ಇರಲಿಲ್ಲ. ನನಗೆ ಹೆಂಗೆ ಕೊರಿಯರ್ ಮಾಡಬೇಕು, ಹೆಂಗೆ ಪೋಸ್ಟಿಗೆ ಹಾಕಬೇಕು, ಏನು ಮಾಡಬೇಕು, ಏನು ಅಂದ್ರೆ ಏನು ನಂಗೆ ಗೊತ್ತಿರಲಿಲ್ಲ. ಆಮೇಲೆ ಆಮೇಲೆ ನೋಡಿ ನಾವು ಯಾಕೆ ಮಾಡಬಾರ್ದು, ಮನೇಲೂ ಸೇಲ್ ಮಾಡಿದ್ರೆ ಆಯ್ತಾ, ಆನ್ಲೈನು ಸೇಲ್ ಮಾಡಿದ್ರೆ ಆಯ್ತಾ ಅಂತ ನಾನು ಮಾಡತ್ತೀನಿ ರೀ. ಮನೇಲೂ ಸೇಲ್ ಮಾಡಿದ್ರೆ ಆಯಿತು, ಆನ್ಲೈನು ಮಾಡಿದ್ರೆ ಆಯ್ತು ಅಂತ ಮಾಡತ್ತೀನಿ ನೋಡಿರಿ ಫ್ರೆಂಡ್ಸ. ಸೊ ದಯವಿಟ್ಟು ಎಲ್ರಿಗೂ ಕೈ ಮುಗಿದು ಕೇಳ್ಕೊಳ್ಳೋದು ಏನಪ್ಪ ಅಂತಂದ್ರೆ, ನನ್ನ ಮೇಲೆ ನಂಬಿಕೆ ಇಟ್ಟು ವಿಶ್ವಾಸ ಇಟ್ಟು ನಮ್ಮ ಒಂದು ಯಾವುದೇ ಒಂದು ಸೀರೆ ನನ್ನ ಅಕೌಂಟಲ್ಲಿ, ನನ್ನ ಇದರಲ್ಲಿ, ನನ್ನ ಯೂಟ್ಯೂಬ್ ಇದರಲ್ಲಿ ನನ್ನ ಸೀರೆಗಳು ಇಷ್ಟ ಆದ್ರೆ ದಯವಿಟ್ಟು ಸ್ಕ್ರೀನ್ಶಾಟ್ ಕಳಿಸಿ ವಾಟ್ಸಪ್ ಮಾಡಿ ಬುಕ್ ಮಾಡ್ಕೊಳ್ಳಿ. ಯಾವುದೇ ಥರದ ಫೇಕ್ ಇಲ್ಲ, ಯಾವುದೇ ಥರದ್ದು ಇದಿಲ್ಲ. ಈಗ ಒಬ್ಬರು ಬುಕ್ ಮಾಡ್ಯಾರ್ರಿ, ಅವ್ರಿಗೆ ಕಳಿಸ್ಬೇಕು. ಮತ್ತು ಇಲ್ಲೇ ಈಗ ಸೀರೆಗಳಿಗೆ ಎರಡು ಬುಕ್ ಮಾಡಿಟ್ಟಾರ್ರಿ. ಇಲ್ಲಿ ನಮ್ಮ ಕಂಪ್ನಿದವರು ಎರಡು ಬುಕ್ ಮಾಡಿಟ್ಟಾರ. ಒಂದು ಇನ್ನೊಂದು ಅಲ್ಲೇ ಐತ್ರಿ, ಅದು ತೊಗೊಂಡು ಹೋಗೋರ ರೀ ಇವತ್ತು ನಾಳೆ. ಮತ್ತು ಇವತ್ತು ಬಂದಿರಂತ್ರಿ ಇಲ್ಲಿ ನಮ್ಮ ಮನೆ ಬಾಜುದವರು. ನಮ್ಮ ಮನೆಯವ್ರು ಇವತ್ತು ಮನೆಗೆ ಇದ್ದಿರು, ತೋರಿಸ್ಬೇಕಿಲ್ರಿ, ತೋರಿಸಿಲ್ರಿ ಅವರು. ನಮ್ಮ ಮನೆಯವ್ರು ಬಂದಿದ್ಮೇಲೆ ಬರ್ರಿ ಅಂತ ವಾಪಸ್ ಕಳ್ಸ್ಯಾರಂತ್ರಿ. ಎಲ್ಲ ಗಿರಾಕಿಗಳು ಬಂದ್ರೆ ಬಿಡಂಗಿಲ್ಲ, ಇವ್ರು ನೋಡಿದ್ರೆ ಬಂದ ಗಿರಾಕಿಗೆ ವಾಪಸ್ ಕಳ್ಸ್ಯಾರ. ಅದಕ್ಕೆ ಈಗ ಸಂಜೆಗೆ ಬರ್ತಾರೆ ಇಲ್ಲೇ ಮನೆ ಬಲ್ಯಾರ.
ಹೊರಗೆ ಹೋಗ್ಯಾರ, ಬರ್ತಾರೆ ರೀ. ಮತ್ತು ಆನ್ಲೈನ್ ಆರ್ಡ್ರನ್ನ ನಮ್ಮ ಆನ್ಲೈನ್ ಸೇಲ್ನ ನಾನು ಮಾಡ್ಲತ್ತೀನಿ ರೀ. ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ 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 ರಿಕ್ವೆಸ್ಟು, ನಿಮ್ಗೆ ಸೀರೆ ಇಷ್ಟ ಆಗಿದ್ದು ಸ್ಕ್ರೀನ್ಶಾಟ್ ಕಳಿಸಿ ಮತ್ತು ಬುಕ್ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ ರೀ. ಯಾವುದೇ ಥರ ಫೇಕ್ ಇಲ್ಲ. ನಾನು ನೋಡ್ಬೋದು ರೀ, ನಾನು ಆನ್ಲೈನ್ ಕವರ್ ಎಲ್ಲ ತರ್ಸೀನಿ ರೀ. ಸೀರೆನೂ ನಿಮಗೆ ತೋರಿಸ್ತೀನಿ ರೀ ಎಷ್ಟು ತಂದಿನಂತ. ಅಷ್ಟು ಸೀರೆ ತಂದೆ ನೋಡಿರಿ. ಮತ್ತು ಯಾವುದೇ ಥರದ್ದು ಇದು ಇಲ್ಲ ರೀ ಫ್ರೆಂಡ್ಸ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಪೋರ್ಟ್ ಮಾಡ್ಲತ್ತೀರಿ ಫ್ರೆಂಡ್ಸ. ನಂಗೆ ಖುಷಿ ಆಗುತ್ತಾ ವ್ಯೂಸು ಮತ್ತು ಸಬ್ಸ್ಕ್ರೈಬರ್ ನೋಡಿ ಖುಷಿ ಆಗುತ್ತಾ. ಎಲ್ಲೋ ಒಂದು ಕಡೆ ನಮಗೂ ಪ್ರೀತಿಸೋರು ಹಾರಲ್ಲಪ್ಪ ಅಂತ ಒಂಥರ ಖುಷಿ ಆಗ್ತದೆ ನೋಡ್ರಿ. ಮನೆಯವರೇ ಆಗಬೇಕಾಗಿಲ್ಲ, ಫ್ಯಾಮಿಲಿ ಬಂಧು ಬಳಗನೇ ಆಗಬೇಕಾಗಿಲ್ಲ, ಎಲ್ಲೋ ಒಂದು ಕಡೆ ಇದ್ದ ಸಂಬಂಧನೂ ಎಲ್ಲೋ ಒಂದು ಕಡೆ ದೂರದಲ್ಲಿದ್ದವರು ನಮ್ಗೆ ಒಂಥರ ಹತ್ತಿರ ಸಂಬಂಧ ಥರ ಆಗ್ತಾರೆ ರೀ. ಹಂಗೆ ನಂಗೆ ಯೂಟ್ಯೂಬ್ ಫ್ಯಾಮಿಲಿಯಲ್ಲಿ ನನಗೆ 2,500 ಸಬ್ಸ್ಕ್ರೈಬರ್ ಹಾರಿ. ಖುಷಿ ಆಗ್ತದೆ ರೀ ನನಗೆ ಇದೆಲ್ಲ ನೋಡಿ. ಯೂಟ್ಯೂಬ್ ಚಾನಲ್ ಮಾಡಿದ್ದೆ ನಾನು ಈ ಖುಷಿ ಪಡ್ಕೊಳ್ಳೋಕ್ಕೋಸ್ಕರ, ಮತ್ತು ಯಾವ ಉದ್ದೇಶಕ್ಕಿಲ್ಲ ರೀ. ಬಾಯ್ ರೀ, ಮತ್ತೆ ಸಿಗ್ತೀನಿ ರೀ ಮುಂದಿನ ವ್ಲಾಗ್‌ೊಳಗೆ. ಇಷ್ಟು ಹೇಳೋದಿತ್ತು ರೀ. ಪ್ಯಾಕಿಂಗ್ ಕವರು ಬಂದೇ ಬಿಟ್ಟು ಇದ್ರ ಬಗ್ಗೆ ನಾನು ವಿಡಿಯೋ ಮಾಡೋದಿತ್ತು, ಮಾಡೀನಿ ರೀ. ಇಷ್ಟ ಆದ್ರೆ ತಗೊಂಡು ನಮಗೂ ಖುಷಿ ಕೊಡಿ, ನೀವು ಖುಷಿಯಾಗಿರಿ ಅಂತ ಕೇಳ್ಕೊತೀನಿ ರೀ. ಜಾಸ್ತಿ ರೇಟಿಗೆ ಅಂತ ಕೊಡತ್ತಿಲ್ಲ, ಯಾವ ರೇಟಿಗೆ ತಂದಿನಿ ಅದಕ್ಕಿಂತ ಒಂದು 50 ರೂಪಾಯಿ ಅಷ್ಟೇ ಜಾಸ್ತಿ ರೀ. ನೀವು ನಂಬ್ತಿರೋ ಬಿಡ್ತಿರೋ ಗೊತ್ತಿಲ್ಲ. ನಾನು ಫಸ್ಟಿಗೆ ಸ್ಟಾರ್ಟಿಂಗ್ಗೆ ಅಷ್ಟು ನಾವು ಕಾಸ್ಟ್ಲಿ ಆದ್ರೆ ಯಾರೂ ತೊಗೊಳಂಗಿಲ್ಲ. ನಾನು ತಂದಿದ್ದ ರೇಟಲ್ಲಿ ನಿಮಗೆ ಕೊಡ್ಲತ್ತೀನಿ ರೀ. ಇಷ್ಟ ಆದ್ರೆ ತೊಗೊಳ್ಳಿ ಅಂತ ಕೇಳ್ಕೊತೀನಿ ರೀ. ಬಾಯ್ ರೀ ಫ್ರೆಂಡ್ಸ.